ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ನೂಲ್ವಿ ಹಸುಗಳ ಪೇಟೆಯಲ್ಲಿ ಬಂದಿದ್ದೆ ನೋಡಿ. ಇಲ್ಲಿ ಪ್ರತಿ ಗುರುವಾರ ನೂಲ್ವಿಯಲ್ಲಿ ಹಸುಗಳ ಪೇಟೆ ಆಗುತ್ತೆ. ಬೆಳಗ್ಗೆ 10 ಗಂಟೆಯಿಂದ ಹೆಚ್ಚು ಕಮ್ಮಿ ಸಾಯಂಕಾಲ 3:30 4 ಗಂಟೆವರೆಗೂ ಈ ಪೇಟೆ ನಡೀತೆ ನೋಡಿ. ಬನ್ನಿ, ಇವತ್ತಿನ ಪೇಟೆಯಲ್ಲಿ ಯಾವೆಲ್ಲ ಹಸುಗಳು ಏನು ರೇಟಲ್ಲಿ ಮಾರಾಟ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ನಿಮಗೆಲ್ಲ ವಿವರವಾಗಿ ಮಾಹಿತಿ ಕೊಡ್ತೀನಿ ಫ್ರೆಂಡ್ಸ್. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಫ್ರೆಂಡ್ಸ್, ಇಲ್ಲೊಂದು ಎರಡು ಎಮ್ಮೆ ಇದೆ ನೋಡಿ, ಅನ್ನೋರು ತಂದಿದ್ದಾರೆ ಇಲ್ಲಿ ನೂಲ್ವಿ ಪೇಟೆಯಲ್ಲಿ. ಫಸ್ಟ್ ಎಮ್ಮೆಗಳು ತೋರಿಸ್ತೀನಿ ನೋಡ್ರಿ. ಗುಂಪು ಮಕ್ಕ ಕಾಲ್ಗಿಲೆಲ್ಲ ಚೆನ್ನಾಗಿದೆ ನೋಡ್ರಿ. ಎಷ್ಟನೇ ಸೂಲಿಂದ ಅಣ್ಣ ಅದು?
ಇದು ನಾಲ್ಕನೇ ಸುಲದ.
ನಾಲ್ಕನೇ ಸೂಲು. ಅಲ್ಲಗಣ?
ಯಾವ ಸಾಲ್ ಮಾಡೈತೆ.
ಬಾಯಿ ಬಿಡೈತೆ, ಹೊಸ ಬಾಯಿ. ಗಬ್ಬೈತೆ ಅಣ್ಣ ಅದು? ನೀ ಎಷ್ಟು ದಿವಸ ಹೋಗ್ಬೋದಣ್ಣ? ಇನ್ನೊಂದು 10 ದಿವಸ. ಹಾಲಿಗೆ ಹೆಂಗೈತಣ್ಣ? ಒಪ್ಪತ್ತಿಗೆ 6 ಲೀಟ್ರಾ? ಒಪ್ಪತ್ತಿಗೆ 6 ಲೀಟ್ರ್ ಅಂತ ನೋಡಿ, ಚೂರು ಹಚ್ಕೊಂಡು ಬರ್ಬೋದು. ಏನು ಹೇಳ್ತೀರಣ್ಣ ವ್ಯಾಪಾರ?
ಇದಕ್ಕೆ 1.30 ಅಣ್ಣ.
1.30. ಫ್ರೆಂಡ್ಸ್, ಈ ಎಮ್ಮೆ 1,30,000 ಹೇಳ್ತಾರೆ ನೋಡಿರಿ. ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
1.10 ಬಂದ್ಬಿಡ್ತಾವ.
1,10,000. ಫ್ರೆಂಡ್ಸ್, ಈ ಎಮ್ಮೆ 1,10,000 ಆದರೆ ಫೈನಲ್ ಆಗಿಬಿಡ್ತಾನೆ ಅಂತ ನೋಡ್ರಿ. ಈ ಎಮ್ಮೆ ಏನು ಹೇಳ್ತಾಣ?
1.30 ಅಣ್ಣ.
1.30. ಫ್ರೆಂಡ್ಸ್, ಈ ಎಮ್ಮೆ ಕೂಡ 1,30,000 ಹೇಳ್ತಾರೆ ನೋಡಿ. ಇದು ಹೊಸಬಾಯಿ ಅಣ್ಣ?
ಹಾಂ, ಹೊಸಬ ಅಣ್ಣ.
ಎಷ್ಟನೇ ಸೂಲಣ್ಣ?
ಇದು ನಾಲ್ಕನೇ ಸುಲ ಅಣ್ಣ.
ಇದು ನಾಲ್ಕನೇ ಸೂಲ.
ಹೊಟ್ಟೆಗಿರೋದು ನಾಲ್ಕನೇ.
ಇದು ಒಟ್ಟಿಡು ನಾಲ್ಕನೇ ಸೂಲು. ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ? ಇನ್ನೊಂದು 20 ದಿವಸನಾ? ಹಾಲಿಗೆ ಹೆಂಗೈತಣ್ಣ?
ನಾಳೆಗೆ 5.5 ಅಣ್ಣ.
5, 5.5ನಾ? ಒಪ್ಪತ್ತಿಗೆ 5.5. ಎಷ್ಟು ಬಂದ್ರೆ ಬಿಡ್ತೀರಣ್ಣ?
ಇದು 1.5 ಬಂದ್ಬಿಡ್ತಾವ.
1,05,000. ಫ್ರೆಂಡ್ಸ್, ಈ ಎಮ್ಮೆ 1,05,000 ಆದರೆ ಫೈನಲ್ ಆಗಿಬಿಡ್ತಾರಂತ ನೋಡಿ. ಬ್ಯಾಕ್ ಸೈಡ್ ಕೂಡ ತೋರಿಸ್ತೀನಿ. ಜೊತೆಗೇನು ಬರ್ತಾವ ನೀವು?
ಜಾಫರಾಬಾದಿ ಮೊರ ಮಿಕ್ಸ್ ಐತಣ್ಣ.
ಜಾಫರ್ಬಾದಿ ಮುರ್ರಾ ಮಿಕ್ಸ್ ಅದಾವಣ್ಣ. ಯಾವ್ರಣ್ಣ?
ಶಿಸ್ತಾ ಅಣ್ಣ.
ನಿಮ್ಮ ಹೆಸರು?
ಪರಮೇಶ್.
ನಿಮ್ಮ ಮೊಬೈಲ್ ನಂಬರ್ ಹೇಳಿ.
73 53 73 53 90 57 97.
ಸ್ವಲ್ಪ ಜೋರಾಗಿ ಹೇಳಿ. ಹಾಂ. ಹಾಂ. ವ್ಯಾಪಾರ ಮಾಡ್ತೀರಣ್ಣ?
ಇಲ್ಲಣ್ಣ, ರೈತ ರೈತ.
ರೈತರ? ಓಕೆ. ಎಷ್ಟದಾವಣ್ಣ ಇನ್ನು ನಿಮ್ಮ ಕಡೆ ಎಮ್ಮೆಗಳು?
ನಮ್ಮ ಕಡೆ ಭಾಳ ಅದಾವಣ್ಣ. ಒಂದು 10 ಇದಾವಣ್ಣ.
ಎಷ್ಟದಾವಣ್ಣ ಟೋಟಲ್? 10. ಶಿಶುನಾಳಣ್ಣ ಊರು?
ಹಾಂ, ಶಿಸ್ತಾ.
ಫ್ರೆಂಡ್ಸ್, ಇಲ್ಲೊಂದು ಎಮ್ಮೆ ಇದೆ ನೋಡಿ, ಕಾಕೋರು ತಂದಿದ್ದಾರೆ ಇಲ್ಲಿ ನೂಲಿ ಪೇಟೆಯಲ್ಲಿ. ಫಸ್ಟ್ ನಿಮ್ಗೆ ಎಮ್ಮೆ ತೋರಿಸ್ತೀನಿ ನೋಡ್ರಿ. ಕೊಂಬು ಮಕ್ಕ ಕಾಲ್ಗಿಲೆಲ್ಲ ಚೆನ್ನಾಗಿದೆ ನೋಡ್ರಿ.
ಎಷ್ಟನೇ ಸೂಲಿಂದ ಅಣ್ಣ ಇದು? ಎರಡನೇ ಸೂಲು. ಅಲ್ಲಾಗಣ ವ್ಯಾಪಾರ ಏನು ಹೇಳಿರಣ್ಣ? 90,000. ಫ್ರೆಂಡ್ಸ್, ಈ ಎಮ್ಮೆ 90,000 ಹೇಳ್ತಾರೆ ನೋಡಿ. ಹಗ್ಗ ಬಿಡ್ರಿ, ಹಗ್ಗ ಬಿಡ್ರಿ, ನಿಧಾನ ನಿಧಾನ. ಗಬ್ಬೈತಣ್ಣ ಇದು? ಇನ್ನೂ ಎಷ್ಟು ದಿವಸ ಹೋಗ್ಬೋದು? 15-20 ದಿವಸ. ಹಾಲಿಗೆ ಹೆಂಗೈತಣ್ಣ? ಒಪ್ಪತ್ತಿಗೆ 4 ಲೀಟ್ರ್. ಒಪ್ಪತ್ತಿಗೆ 4 ಲೀಟ್ರ್ ಹೇಳ್ತಾನೆ ನೋಡ್ರಿ. ವ್ಯಾಪಾರ 90,000 ಇದ್ದಾರೆ. ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್? 80,000 ತನಕ ಬಿಡ್ತೀರಲ್ಲ? ಫ್ರೆಂಡ್ಸ್, ಈ ಎಮ್ಮೆ 80,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ನಿಮ್ಮ ಹೆಸರಣ್ಣ?
Sachin Kanigar. Sachin.
Sachin. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
63 60 69 75 32.
6360697532. ಯಾವೂರು, ಎಲ್ಲಿ ಬರ್ತಣ್ಣ?
ನಮ್ಮದು ದುಮ್ಮಾಡ, ಕಲಾಟಿ ತಾಲೂಕು, ಧಾರವಾಡ ಜಿಲ್ಲೆ.
ಕಲಘಟಗಿ ತಾಲೂಕು, ಧಾರವಾಡ ಜಿಲ್ಲೆನಾ? 80,000 ಫೈನಲ್ ಅಣ್ಣ. ಫ್ರೆಂಡ್ಸ್, ಇಲ್ಲೊಂದು ಎಮ್ಮೆ ಇದೆ ನೋಡ್ರಿ, ಕಾಕೋರು ತಂದಿದ್ದಾರೆ ನೂಲಿ ಪೇಟೆಯಲ್ಲಿ. ಕೊಂಬು ಮಕ್ಕ ಕಾಲೆಲ್ಲ ಚೆನ್ನಾಗಿದೆ ನೋಡ್ರಿ. ಬ್ಯಾಕ್ ಸೈಡ್ ಕೂಡ ತೋರಿಸ್ತಾ ಇದೆ ನೋಡ್ರಿ. ಕಾಕ ನಮಸ್ಕಾರ, ನಿಮ್ಮ ಹೆಸರು?
ಬಸ್ಸು ರೀ.
ಬಸ್ಸು. ಯಾವ್ರು ಕಾಕ?
ರಾಮಪುರ.
ರಾಮಾಪುರ. ಓಕೆ, ಏನು ಹೇಳ್ತೀರಿ ಕಾಕ ಎಮ್ಮೆ ವ್ಯಾಪಾರ?
ಇದಕ್ಕೆ 80,000 ಹೇಳ್ತಾರೆ.
80,000. ಎಷ್ಟನೇ ಸೂಲಿನ ಕಾಕ ಇದು?
ಇದು ಇಳಿದು ಎರಡನೇ ಸ್ವಲ್ಪ.
ಈಗ ಇಳಿಯೋದು ಎರಡನೇ ಸೂಲು. ಹಾಲಿಗೆ ಹೆಂಗೈತ್ರಿ?
ಹಾಲಿಗೆ 4 4 ಸೇರ್ ಐತಿ.
ಒಪ್ಪತ್ತಿಗೆ 4, ಒಪ್ಪತ್ತಿಗೆ 4 ಲೀಟ್ರ್ ಹೇಳ್ತಾರೆ ನೋಡ್ರಿ. ಖಾತ್ರಿನಾ? ರೈತರ ಕಾಕ?
ಹ್ಞೂ ರೈಟ್.
ಎಷ್ಟು ಬಂದ್ರೆ ಬಿಡ್ತೀರಿ ಕಾಕ ಫೈನಲ್?
ನೀವು ನೋಡ್ರಿ, ಕಿಮ್ಮತ್ ಕಟ್ರಿ.
ಒಂದು ಅಂದಾಜೆ,
ಅದು ನೀವು ಕಿಮ್ಮತ್ ಕಟ್ರಿ, ಅದಕ್ಕೆ ಐತ್ರಿ. ಏನು ನಾವು ಹೇಳೇವ್ರಿ
ಒಂದು ಅಂದಾಜು ಹೇಳ್ರಿ ಬಿಡೋದು.
75,000 ಬಂದು ಕೊಡ್ತೇವೆ.
75,000. ಫ್ರೆಂಡ್ಸ್, ಈ ಎಮ್ಮೆ 75,000 ಆದರೆ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಹಾಕ್ತೀರಿ?
4,000 ಗ್ಯಾಸ್ ಐತಿ. ಅವ್ನ ಹುಡುಗಿಗೆ ಅಂತ
ಸರಿ ಸರಿ. ಯಾವ್ರಂದ್ರೆ ಎಲ್ಲಿ ಬರ್ತೀರಿ ಇದು?
ರಾಮಾಪುರ. ಇಲ್ಲೇ ಮಿಸ್ತ್ರಿ ಕೊಟ್ಟಿ ಮಕ್ಕಳಿಗೆ.
ಮಿಸರ್ಗೋಟಿ ಎರಡು ಜವಾರಿ ಎಮ್ಮೆಗಳಿದೆ ನೋಡ್ರಿ.
ನೀ ಹೆಂಗ ಕೊಡ್ತೀರಿ ಹೇಳ್ರಿ, ನಾ ಕೇಳೇನಿ.
ಏನು ಹೇಳ್ತಾರೆ ಕೇಳೋಣ.
ನೀವ್ ಹೇಳಿದಕ್ಕೆ ಏನಾರ ಬೇಜಾರ್ ಮಾಡ್ಕೊಂಡ್ ನಾನು ಮತ್ತೆ ಹಂಗ.
ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ? ಮಂಜುನಾಥ್ ಅಂತ ನೋಡ್ರಿ. ಯಾವ್ರಣ್ಣ?
ಇದು ತಡಸ್.
ತಡಸ್. ಓಕೆ, ಇವೆರಡು ಜವಾರಿ ಎಮ್ಮೆಗಳಣ್ಣ?
ಜವಾರಿ.
ಜವಾರಿ. ಇದು ಎಷ್ಟನೇ ಸೂಲಿಂದ ಅಣ್ಣ ಎಮ್ಮೆ? ಎರಡನೇ ಸೂಲು.
ಎರಡನೇ ಸಲ.
ಗಬ್ಬೈತಣ್ಣ ಇದು?
ಗಬ್ಬೈತಿ.
ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ?
ಇನ್ನ ಇದು ತಿಂಗಳು ಆಗೈತೆ, ಅದು ಒಂದು 15 ದಿವಸ.
ಇದು ಒಂದು ತಿಂಗಳು ಹೋಗ್ಬೋದಾ? ವ್ಯಾಪಾರ ಏನು ಹೇಳಿರಣ್ಣ?
80,000 ಹೇಳಿದ್ರು.
80,000 ಒಂದು. ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಫೈನಲ್ಲು 50,000 ಬಿಡ್ತದೆ.
50,000. ಫ್ರೆಂಡ್ಸ್, ಈ ಎಮ್ಮೆ 50,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಹಾಲಿಗೆ ಹೆಂಗದವ್ರಿ?
2.5 ಲೀಟ್ರ್ 3 ಲೀಟ್ರ್.
2ರಿಂದ 3 ಲೀಟ್ರ್. ಈ ಎಮ್ಮೆ ಏನು ಹೇಳ್ತೀರಣ್ಣ ವ್ಯಾಪಾರ?
50,000.
50,000. ಇದು ಎರಡನೇ ಸೂಲ. ಇದು ಎಷ್ಟು ದಿವಸ ಹೋಗ್ಬೋದಾ ನೀನು?
ಇದು 15 ದಿವಸ ಬೇಕೈತಿ.
15 ದಿವಸ. ಇದು ಹಾಲಿಗೆ ಹೆಂಗೈತಣ್ಣ?
ಅಲ್ಲಿಗೆ 3-3 ಲೀಟ್ರ್ ಐತಿ.
ಒಪ್ಪತ್ತಿಗೆ 3 ಲೀಟ್ರ್. ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಜವಾರಿ.
ಜವಾರಿ ಎಮ್ಮೆ.
ಜವಾರಿ.
ಫೈನಲ್ ಅಣ್ಣ?
ಸರಿ, ಐದೈದು ಕಡಿಮೆ ಮಾಡಿಬಿಡ್ತೇನೆ.
45. ಓಕೆ ಫ್ರೆಂಡ್ಸ್, ಈ ಎಮ್ಮೆ 45,000 ಆದರೆ ಫೈನಲ್ ಆಗಿಬಿಡ್ತಾರೆ ಅಂತ ನೋಡ್ರಿ. ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳೋಣ.
97 4111 4111
97 4111
2741.
2741. ಯಾವ್ರಣ್ಣ?
ತಡ.
ತಡಸ್ ಅಂದ್ರಲ್ಲ, ಯಾವ ತಾಲೂಕಣ್ಣ?
ಅದು ನಮ್ಮದು ಶಿಗ್ಗಾಂವ್ ತಾಲೂಕು.
ಶಿಗ್ಗಾಂವ್ ತಾಲೂಕು. ಫ್ರೆಂಡ್ಸ್, ಇಲ್ಲೊಂದು ಎಮ್ಮೆ ಇದೆ ನೋಡಿ, ಜೊತೆಯಲ್ಲಿ ಕರು ಇದೆ. ಏನು ಹೇಳ್ತಾರೆ ಕೇಳೋಣ. ಫಸ್ಟ್ ಎಮ್ಮೆ ತೋರಿಸ್ತೀನಿ ನೋಡ್ರಿ ನಿಮಗೆ. ಕೊಂಬು, ಮಖ, ಕಾಲೆಲ್ಲ ಚೆನ್ನಾಗಿದೆ ನೋಡ್ರಿ. ಎಷ್ಟನೇ ಸುಲಿಂದ ಅಣ್ಣ ಇದು?
ಎರಡನೇದು ಅಣ್ಣ.
ಎರಡನೇ ಸುಲು. ಇದು ಜೊತೆಗೇನು ಬರ್ತಣ್ಣ?
ಇದು ಸೊರಟಿ ಅಣ್ಣ.
ಸುರ್ತಿ. ಫ್ರೆಂಡ್ಸ್, ಎರಡನೇ ಸುಲಿನ ನೋಡಿ, ಜೊತೆಯಲ್ಲಿ ಕರು ಇದೆ. ಹಾಲಿಗೆ ಹೆಂಗೈತೆ ಅಣ್ಣ ಇದು? ಒಪ್ಪತ್ತಿಗೆ 4 ಲೀಟ್ರ್. ವ್ಯಾಪಾರ ಏನು ಹೇಳಿರಣ್ಣ?
75 ಅಣ್ಣ.
75,000. ಇದು ಎಣ್ಗಾರನ ಕೋಣಗಾರನ? ಕೋಣಗಾರ. ಎಷ್ಟು ದಿವಸ ಆಯ್ತಣ್ಣ ಕರಾಕಿ?
4 ದಿನ.
4-5 ದಿವಸ. ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್
ರೇಟ್ ನೋಡಿ ನೀವು.
ಅಂದಾಜು?
ಒಂದು 72 ಅಣ್ಣ.
70ರ ತನಕ ಬಿಡ್ತೀರಾ? ಓಕೆ ಫ್ರೆಂಡ್ಸ್, ಈ ಎಮ್ಮೆ 70,000 ಆದರೆ ಫೈನಲ್ ಆಗಿಬಿಡ್ತಾವೆ ಅಂತ ನೋಡ್ರಿ. ನಿಮ್ಮ ಹೆಸರಣ್ಣ?
ಕಲ್ಲಪ್ಪ ಅಣ್ಣ.
ಯಾವೂರು?
ಬೆಲವಂತ.
ಬೆಲ್ವಂತ. ಯಾವ ತಾಲೂಕಾ?
ಕಲಘಟಗಿ.
ಕಲಘಟಗಿ ತಾಲೂಕು, ಧಾರವಾಡ ಜಿಲ್ಲೆನಾ? ನಿಮ್ಮ ಮೊಬೈಲ್ ನಂಬರ್ ಹೇಳಿ.
96 63 91 58 74.
ಹಾಂ ಹಾಂ. ಓಕೆ ಫ್ರೆಂಡ್ಸ್, ಇಲ್ಲಿ ಒಂದು ಎಮ್ಮೆ ಇದೆ ನೋಡ್ರಿ. ಕಾಕೋರು ತಂದಿದ್ದಾರೆ ಇಲ್ಲಿ ನೂಲಿ ಪೇಟೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಫಸ್ಟ್ ಎಮ್ಮೆ ತೋರಿಸ್ತಾ ಇದ್ದೀನಿ ನೋಡ್ರಿ ನಿಮಗೆ. ಕೊಂಬು, ಮಖ, ಕಾಲೆಲ್ಲ ಚೆನ್ನಾಗಿದೆ ನೋಡ್ರಿ.
ಏಯ್.
ಕಾಕ, ಇದೇನು ಜೊತೆಗೆ ಬರ್ತೀರಿ ಎಮ್ಮೆ?
ಹಾಂ, ಗೌಳಿ ಬರ್ತೈತಿ.
ಜೊತೆಗೆ ಏನು ಬರ್ತೀರಿ? ಗೌಳಿ ಜಾತಿನಾ? ಎಷ್ಟನೇ ಸುಲಿನ ಕಾಕ ಇದು?
ಎರಡನೇ ಸೂಲಿಗೆ.
ಎರಡನೇ ಸುಲು. ಹಲ್ಲಕ್ಕ ಕಾಕ?
ಅಲ್ಲ, ನೋಡಿಲ್ಪ ನಾವು.
ಹೊಸಬಾಯ. ಗಬ್ಬೈತ್ ಕಾಕ? ಇನ್ನು ಎಷ್ಟು ದಿವ್ಸ ಹೋಗ್ಬೋದು ರೀ? ಇನ್ನೊಂದು 15 ದಿವಸನಾ?
ಹಾಂ,
15 ದಿವಸ. ಹಾಲಿಗೆ ಹೆಂಗೈತೆ ರೀ?
ಹಾಲಿಗೆ ಐತಿ.
ಎಷ್ಟು?
ಚೊಚ್ಚಲ 4-4 ಲೀಟರ್ ಹಿಂಡೈತಿ.
ಚೊಚ್ಚಲ 4 ಲೀಟ್ರ್ ಹಿಂಡೈತೆ ರೀ ಒಪ್ಪತ್ತಿಗೆ.
ಹಾಂ,
ಎಷ್ಟು ಬಂದ್ರೆ ಬಿಡ್ತೀರಿ ಕಾಕ ಫೈನಲ್?
ಫೈನಲ್ 1ರ ಮಟ ಬಂದ್ರೆ ಬಿಡ್ತೀವಿ.
1 ಲಕ್ಷ. ಫ್ರೆಂಡ್ಸ್, ಎಮ್ಮೆ 1 ಲಕ್ಷ ಆದರೆ ಫೈನಲ್ ಆಗಿಬಿಡ್ತಾರೆ ಅಂತ ನೋಡ್ರಿ. ಹೇಳೋದು ಕಾಕ?
1.10 ಹೇಳಿ. ಹೇ,
1,10,000 ಹೇಳ್ತಾರೆ. 1 ಲಕ್ಷ ಆದರೆ ಫೈನಲ್ ಆಗಿಬಿಡ್ತಾರೆ ಅಂತ ನೋಡ್ರಿ. ನಿಮ್ಮ ಹೆಸರು ಕಾಕ?
ಗಂಗಪ್ಪ.
ಕಲ್ಲಪ್ಪ. ಓಕೆ, ನಿಮ್ಮ ಮೊಬೈಲ್ ನಂಬರ್ ಆಯ್ತಾ?
ಇಲ್ಲ.
ಇಲ್ರಿ.
ವ್ಯಾಪಾರ ಮಾಡ್ತೀರಾ ರೈತರು ಕಾಕ?
ರೈತರ.
ರೈತರು. ಎಷ್ಟು ಅದಾವ್ರಿ ನಿಮ್ಮ ಕಡೆ ಎಮ್ಮೆಗಳು?
ಎಮ್ಮೆ ಗುಡ್ಡ ನಾಲ್ಕು ಅದಾವ.
ನಾಲ್ಕು ಅದಾವ್ರಿ. ಎಲ್ಲ ಈಗ ಗೌಳಿ ಜಾತಿ ಅದಾವ್ರಿ. ಎಷ್ಟು ಬರ್ತೀರಿ ಒಂದು ದಿವ್ಸಕ್ಕೆ ಹಾಲು ನಿಮ್ಗೆ? ಒಂದು ದಿವ್ಸಕ್ಕೆ ಹಾಲು ಟೋಟಲ್ ಎಷ್ಟು ಬರ್ತೀರಿ ಮನ್ಯಾಗ?
ಏ, ಹೆಣ್ಮಕ್ಳು ಹಿಂಡ್ತಾರ, ನಾವೇನು ಹಿಂಡೋರಲ್ಲ ಮಾಡೋರಲ್ಲ.
ಓಕೆ ಓಕೆ, ರೈತರ ನೋಡ್ರಿ, ನಾಲ್ಕು ಎಮ್ಮೆಗಳಿದೆ ಫ್ರೆಂಡ್ಸ್. ಇಲ್ಲೊಂದು ಎಮ್ಮೆ ಇದೆ ನೋಡ್ರಿ.
ಹಿಂದೆ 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 ಹೋಗು.
ಇದೇನು ಜಾತಿಗೆ ಬರ್ತೀರಿ?
75.
75,000. ಫ್ರೆಂಡ್ಸ್, ಈ ಎಮ್ಮೆ 75,000 ಹೇಳ್ತಾರೆ ನೋಡಿ.
75,000.
ಕೊಂಬು, ಮಕ, ಕಾಲು ಎಲ್ಲ ಚೆನ್ನಾಗಿದೆ ನೋಡ್ರಿ. ಎರಡನೇ ಸೂಲ ಕಾಕ?
ಮೂರನೇ ಸೋಲ, ಮೂರನೇ ಸೋಲ.
ಫ್ರೆಂಡ್ಸ್, ಈ ಎಮ್ಮೆ ಮೂರನೇ ಸೂಲ ಅಂತ ನೋಡ್ರಿ. ಗಬ್ಬೈತ್ ಕಾಕ?
ಹಾಂ,
ಇನ್ನೂ ಎಷ್ಟು ದಿವ್ಸ ಹೋಗ್ಬೋದ್ರಿ?
5 ದಿವಸ ಬೇಕು.
ಇನ್ನೊಂದು 5-10 ದಿವಸ. ಹಾಲಿಗೆ ಹೆಂಗೈತೆ ಕಾಕ?
ಹಾಲಿಗೆ 4 ಲೀಟ್ರ್.
ಒಪ್ಪತ್ತಿಗೆ 4ರಿಂದ 4.5. ಎಷ್ಟು ಬಂದ್ರೆ ಬಿಡ್ತೀರಿ ಕಾಕ ಫೈನಲ್?
ಫೈನಲ್ 75 ಬಂದು ಬಿಡ್ತೀವಿ ನೋಡು.
75,000. ಫ್ರೆಂಡ್ಸ್, ಈ ಎಮ್ಮೆ 75,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಇದು ಏನು ಜಾತಿಯಾಗ ಬರ್ತಿ ಕಾಕ? ಜಾತಿಯಾಗ ಏನು ಬರ್ತೀರಿ ಎಮ್ಮೆ?
ಜಾತಿ ಇದು ಅಮರಾವತಿ.
ಅಮರಾವತಿನಾ?
ಇಷ್ಟೆಲ್ಲ ತೊಗೊಂಡು ಏನು ಮಾಡೋದ್ರಿ ಇದು?
75 ಬಂದ್ರೆ ಫೈನಲ್ ಬಿಡ್ತಾರ ಕಾಕ?
ಹೌದು ಹೌದು.
ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
ಏ, ಮೊಬೈಲ್ ನಂಬರ್.
72 59 35 90 16.
72 59 35 90 16. ಯಾವ್ರಣ?
ಬೇಗೂರು.
ಬೇಗೂರು, ಬೇಗೂರು, ಕಲಘಟಗಿ ತಾಲೂಕು.
ಬೇಗೂರು, ಧಾರವಾಡ ಜಿಲ್ಲೆ.
ಹ್ಞೂ.
ಫ್ರೆಂಡ್ಸ್, ನೂಲಿ ಎಮ್ಮೆಗಳ ಪ್ಯಾಟೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸಿದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯುಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ.